ನಮಸ್ಕಾರ ಶಿವ, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಕ್ಕತ್ತಾಗಿದ್ದೀನಿ. ಇವತ್ತು ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಹ್ಯಾಂಡ್ ಪೋಸ್ಟ್ ಹತ್ರ ಇದ್ದೀನಿ. ಇವಾಗ ಇಲ್ಲಿಂದ ನಾನು ಕಬಿನಿ ಸಫಾರಿಗೆ ಹೋಗ್ತಾ ಇದ್ದೀನಿ. ಇವಾಗ ಇವಾಗ ಆಲ್ರೆಡಿ ಮಾರ್ನಿಂಗ್ ಸೆವೆನ್ ತರ್ಟಿ ಆಗಿದೆ. ಇನ್ನೂ ಬೇಗ ಹೋಗ್ಬೇಕಾಗಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಸ್ನಾನಕ್ಕೆ ಅದಕ್ಕೆ ಇದಕ್ಕೆಲ್ಲ ಪ್ರಾಬ್ಲಮ್ ಆಗಿ ಸ್ವಲ್ಪ ಲೇಟ್ ಆಯಿತು. ಇವತ್ತು ಒಂದು ಒಳ್ಳೆ ಸಫಾರಿ ಟೂರ್ ಕರ್ಕೊಂಡು ಹೋಗ್ತೀನಿ, ಸಕ್ಕತ್ತಾಗಿರುತ್ತೆ, ನೋಡೋಣ ಬನ್ನಿ. ಯಾವ ಅನಿಮಲ್ಸ್ ಇಲ್ಲಿ ಸಿಗುತ್ತೆ ನಮ್ಗೆ ನೋಡೋದಕ್ಕೆ ಅಂತ, ನಮ್ಮ ವ್ಯೂವರ್ಸ್ಗೆ ತೋರ್ಸೋದಕ್ಕೆ ಯಾವ್ಯಾವ ಸಿಗುತ್ತೆ ಅಂತ ಬನ್ನಿ ಹೋಗೋದ. ಯಾಕೋ ನನ್ನ ಟೈಮೇ ಸರಿಗಿಲ್ಲ ನಿನ್ನೆ ಇವತ್ತು. ನಿನ್ನೆ ನೋಡಿದ್ರೆ ಅಲ್ಲಿ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಕ್ಯಾಮ್ರಾ ಬಿಟ್ಟಿಲ್ಲ. ಇವಾಗ ನೋಡಿದ್ರೆ ಇಲ್ಲಿ ಎಲ್ಲಿ ನೋಡಿದ್ರು ಬುಕ್ಕಿಂಗೇ ಇಲ್ಲ. ಇಲ್ಲಿ ನಾಗರಹೊಳೆಲೂ ಬುಕ್ಕಿಂಗ್ ಇಲ್ಲ, ಬಂಡೀಪುರಲ್ಲೂ ಬುಕ್ಕಿಂಗ್ ಇಲ್ಲ, ಕಬಿನಿಲೂ ಬುಕ್ಕಿಂಗ್ ಇಲ್ಲ. ಎಲ್ಲ ಮೂರು ದಿವಸ ಮುಂಚೆನೇ ಮಾಡಬೇಕಾಗಿತ್ತು. ನಾನು ಪ್ರೀ ಪ್ಲ್ಯಾನ್ ಮಾಡ್ದಿರ ಬಂದ್ಬಿಟ್ಟು ಸುಮ್ಮನೆ ವೇಸ್ಟ್ ಆಗ್ತಾಯಿದೆ. ಎಲ್ಲ ವೇಸ್ಟು, ಟೈಮು ವೇಸ್ಟು, ದುಡ್ಡು ವೇಸ್ಟು, ನಾನೊಂದು ಎಫರ್ಟು ವೇಸ್ಟ್ ಆಗ್ತಾಯಿದೆ. ಇವಾಗ ಏನು ಮಾಡೋದು, ಸಫಾರಿ ಕ್ಯಾನ್ಸಲ್ ಆಯಿತು. ಸೊ ಇವಾಗ ಟುವರ್ಡ್ಸ್ ಹುಣಸೂರು ಕಡೆ ಹೋಗ್ತಾಯಿದ್ದೀನಿ. ಬನ್ನಿ ಹೋಗೋಣ, ಲಿಫ್ಟ್ ಕೇಳ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೆ. ನೋಡಿ, ನಮ್ಮ ಅಣ್ಣ ಸಿಕ್ಬಿಟ್ಟು ಮಾತಾಡಿಸ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಈ ಥರ ಮಾತಾಡ್ಸಿದ್ರೆ. ಸೊ ಈ ಥರ ಥರ ನನಗೆ ಬ ಎಲ್ಲ ಕಡೆ ಪ್ರೀತಿ ಸಿಗ್ತಾ ಇದೆ. ತುಂಬ ಖುಷಿ ಆಗುತ್ತೆ ಈ ಥರ. ನಿಮ್ಮ ಹೆಸರು ಅಣ್ಣ?
ಸುರೇಂದ್ರ.
ಸುರೇಂದ್ರ ಅಂತ. ನಾನು ಹೋಗ್ತಾ ಇದ್ದೆ, ನಿಲ್ಸ್ಕೊಂಡು ಮಾತಾಡಿಸ್ತಿದ್ದಾರೆ. ತುಂಬ thanks ಅಣ್ಣ. ಇವತ್ತು ಹ್ಯಾಂಡ್ ಪೋಸ್ಟಿಂದ ಫಸ್ಟು ನನಗೆ ಒಬ್ಬ ಅಣ್ಣ ಲಿಫ್ಟ್ ಕೊಡ್ತಾ ಇದ್ದಾರೆ ಕೋಟೆ ತನಕ. ಅಣ್ಣ, ನಿಮ್ಮ ಹೆಸರು? ಅಭಿ ಅಂತ. ಅಭಿ ಅಂತ ಈ ಅಣ್ಣನ ಹೆಸರು. ತುಂಬ thanks ಅಣ್ಣ ಲಿಫ್ಟ್ ಕೊಡ್ತಾ ಇರೋದಕ್ಕೆ. ಇಲ್ಲೇ ನಾನು ಆ್ಯಕ್ಚುಲಿ ಹುಣಸೂರಿಗೆ ಹೋಗ್ಬೇಕಾಗಿತ್ತು. ಇಲ್ಲಿ ಹುಣಸೂರಿಗೆ ಹೋಗ್ತಾ ಆನ್ the way ಇಲ್ಲಿ ಈ ಊರ ಹೆಸರು
Gurupura.
Gurupura ಅಂತ. ಇಲ್ಲಿ ಒಳಗಡೆ ಬಂದ್ಬಿಟ್ಟು ಫುಲ್ಲು ಟಿಬೆಟಿಯನ್ಸ್ ಎಲ್ಲ ಸ್ಟೇ ಮಾಡ್ತಾಯಿದ್ದಾರೆ. ಇವಾಗ ಇಲ್ಲಿ ಒಂದು ಫುಡ್ನ ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ಕ್ಯಾಮ
ಲೆಫಿಂಗ್
Laughing,
ಹಾಂ
ಲೆಫಿಂಗ್
laughing.
ಲಫಿನ್.
ಹಾಂ,
ಇದು ನೋಡಿ, ಇದು ಲಫಿನ್ ಅಂತ ಇದು ಇದೇನೋ ಮಾಡ್ತಾ ಇದ್ದಾರೆ. ಸಾಸ್ ಡಾಲ್ ದಿಯಾ ಕ್ಯಾ?
Soya sauce, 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 लहसुन।
soya sauce ಡಾಲ್ ದಿಯಾ.
ಓಕೆ
ಇದು ಅವ್ರ ಕಡೆಯಿಂದ ಖಾರ ಮನೆಯಿಂದ ಮಾಡ್ಕೊ ಬಂದಿರ್ತಾರೆ,
ನೋಡಿ, ಇಲ್ಲಿ ಎಲ್ಲ ಫುಲ್ಲು ಟಿಬೇಟಿಯನ್ಸ್ ಇರೋದು.
ಹೋಮ್ ಮೇಡ್ ಅದು.
ಇಲ್ಲಿ ಹೋಗ್ತೀನಿ ಇವಾಗ ಒಳಗಡೆ. ಫಸ್ಟ್ ಇಲ್ಲಿ ತಿನ್ಬಿಟ್ಟು ನೋಡಿ ಇಲ್ಲಿ ಏಕೆ
ये soybean.
Soybean. Okay, ಏಕೆ?
लापिङ लापिङ लापिङ
ಹಾಂ, ಲಾಫಿಂಗ್. ಇದು ನೋಡಿ, ಲಾಫಿಂಗ್ ಅಂತೆ ಕನ್ನಡದಲ್ಲಿ. ಏನು ಸ್ಮೈಲ್ ಏನು ಸ್ಮೈಲ್ಗೆ ಏನಂತಾರೆ?
which है
ಹಾಂ, ಲಾಫಿಂಗ್ ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ, ಅದು ನೋಡ್ಬಿಟ್ಟು ಹೇಳ್ತೀನಿ.
लापिङ
ನೋಡಿ ಇದು
ಇನ್ನೇನಿದೆ?
which है which
ನೋಡಿ, ನಮ್ಮ ಫ್ರೆಂಡ್ ಟ್ರೈ ಮಾಡ್ತಾಯಿದ್ದಾರೆ. ಹೆಂಗಿದೆ ಬ್ರೋ?
Next level, next level.
ನೋಡಿ, ಸೋಯಾಬೀನು ಮತ್ತು <clears throat> ಮೈದಾಲ್ಲಿ ಏನೋ ಮಾಡಿದ್ದಾರೆ. ಇದ್ರ ಹೆಸರು ಲಾಫಿಂಗ್ ಅಂತೆ. ನಾವು ತಿಂದ್ಬಿಟ್ಟು ಖುಷಿ ಆಗೋಣ. ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ.
ಹಾಂ ಅಲ್ವಾ?
ನೀವು ಈಗ ಈ ಕಡೆ Hunsur ಕಡೆ ಹೋಗ್ತಾ ಇದ್ರೆ ಎತ್ತಿ ಇದು ಹೆಗ್ಡೆಕೋಟೆ ಅಲ್ಲ, ಹ್ಯಾಂಡ್ ಪೋಸ್ಟಿಂದ ಕರೆಕ್ಟು
ಹ್ಯಾಂಡ್ ಪೋಸ್ಟಿಂದ ಇಪ್ಪತ್ತೈದು ಕಿಲೋಮೀಟ್ರ್ gurupura ಅಂತ.
gurupura ಅಂತ. ಎಲ್ಲ ಬಂದರೆ ಬಂದು ಹೊರಗಡೆ ಬಂದು ಟ್ರೈ ಮಾಡಿ.
ಒಳಗಡೆ ಟಿಬೆಟಿಯನ್ ಬಂದರೆ
ಈ ಆಂಟಿ ಹತ್ರ ಬಂದು.
छोटा लामा छोटा लामा
ಚೋಟಲಾಮ
ಟೆಂಪಲ್ ಐತ್ಯಾ?
छोटा लामा टेम्पल है।
ಚೋಟಲಾಮ ಅಂತ ಟೆಂಪಲ್ ಇದೆ.
ಓಕೆ, ಹೊರಗಡೆ ಹೋಗೋಣ ತಿನ್ಕೊಂಡು.
ಇಲ್ಲಿ ಬಂದರೆ ಸ್ಟಾರ್ಟಿಂಗು ಚೋಟಲಾಮ ಸ್ಟಾರ್ಟಿಂಗ್ ಇಲ್ಲೊಂದು ಎಂಟ್ರಿ ಇರುತ್ತೆ. ಇಲ್ಲಿಂದ ಸೈಸ್ ಏನೋ ಸ್ನ್ಯಾಕ್ಸ್ ತಗೊಂಡು ಲಾಫಿಂಗ್ ಆಗಿ ಮುಗುಳ್ನಗೆಯಿಂದ ನೀವು ಚೋಟಲಾಮಗೆ ಎಂಟ್ರಿ ಕೊಡಿ. ಹಲೋ ಬಾಯ್.
ಸೂಪರ್ ಸೂಪರ್, ಕರೆಕ್ಟಾಗಿ ಹೇಳಿದ್ದೀರ ನಾನು ಹೇಳೋದನ್ನ. ನೆಕ್ಸ್ಟ್ ಟೈಮು ಹಿಂಗೆ ಈ ಕಡೆ ಬಂದಾಗ ಇಲ್ಲಿ ಬಂದು ಇದನ್ನ ಟ್ರೈ ಮಾಡಿ, ಸಕ್ಕತ್ತಾಗಿದೆ. ಮತ್ತು ಇಲ್ಲಿ ಫುಲ್ಲು ಟಿಬೆಟಿಯನ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ಇನ್ನೂ ಒಳಗಡೆ ಹೋಗೋದಾ, ಇನ್ನು ತಿಂದ್ಬಿಟ್ಟು ಖಾಲಿ ಮಾಡ್ಬಿಟ್ಟು ಹೊರಗಡೆ ಹೋಗೋದಾ?
ಹಲೋ,
क्या है ना, मेरे आ, मैं आपको एक वर्ड सिखा देगा।
ಹಾಂ ಹೇಳಿ ಸರ್.
हाँ जी,
और और कोई कन्नड़ा वो लोग इधर आएगा ना,
हाँ जी जी।
हाँ जी,
तुम उसको ऐसा बोलो,
ಎಷ್ಟು ಸರ್? ನಾನು ಇಲ್ಲಿ ಹುಣಸೂರಲ್ಲಿ
अच्छा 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 अच्छा।
ये अच्छा ट्रीट करेगा आपको।
ಇದ್ದೆ ಸರ್.
अच्छा अच्छा अच्छा।
अरे हाँ ल बस।
इसलिए मैं आपको सिखा रहा हूँ ये वर्ड।
ಎಷ್ಟು
ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ಎಷ್ಟು?
हाँ,
ಅಚ್ಚಾ ಜಿ,
<laughs>
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
हाँ, अच्छा है, कैसा है आप?
ಹಾಂ ಸರಿ ಸರ್, ಒಂದು ನಿಮಿಷ ಇರಿ ಸರ್, ನಾನು ಫೋನ್ ಮಾಡ್ತೀನಿ.
इसलिए मैं बोलेगा ಚೆನ್ನಾಗಿದ್ದೀರಾ.
ಚೆನ್ನಾಗಿದ್ದೀರಾ?
हाँ
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
हाँ हाँ
ನಮಸ್ಕಾರ. ಅಚ್ಚಾ ಜಿ,
ಚೆನ್ನಾಗಿದ್ದೀರಾ?
हाँ, ये बोलो, वो कन्नड़ा उधर आ गएगा
ಚೆನ್ನಾಗಿ
ಚೆನ್ನಾಗಿದ್ದೀರಾ ಮೀನ್ಸ್ ಅಚ್ಚಾ ಹೋಗ್ತೀರಾ?
ना, वो अच्छा ट्रीट करेगा आपको,
ಚೆನ್ನಾಗಿ।
अच्छा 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 जी, thank you.
ठीक है?
हाँ जी, thank you.
Okay,
ಓ ಆಯ್ನಾ,
अच्छा,
ನಮಸ್ಕಾರ.
ನಮಸ್ತೆ
ನಮಸ್ಕಾರ, thank you,
ನಮಸ್ತೆ। अच्छा,
ನಮಸ್ತೆ.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಇದು ಚೋಟಾ ಲಾಮಾ.
ಇದು ಬಂದ್ಬಿಟ್ಟು ಅವ್ರದ್ದು ಇದು ಟಿಬೆಟಿಯನ್ ಅವ್ರದ ಅವ್ರದ್ದು ದೇವಸ್ಥಾನ ಇದು. ಬನ್ನಿ ಇವಾಗ ಅದ್ರ ಒಳಗಡೆ ಹೋಗೋಣ, ಹೆಂಗಿರುತ್ತೆ ಅಂತ ಅವ್ರ ಎಕ್ಸ್ಪೀರಿಯನ್ಸ್ ಕೇಳೋಣ. ಇದು ಎಂಟ್ರೆನ್ಸ್ ಇದು ನೋಡಿ ಹೆಂಗಿದೆ. ನಮಸ್ತೆ ಬೋಲೋ, ನಮಸ್ತೆ.
ನಮಸ್ತೆ, ನಮಸ್ಕಾರ.
What's up, brother? Peace.
Peace.
From Tibet came Hunsur.
Where are you from guys? Where are you from?
We are from Tibet. Tibetans. Tibet, huh?
Tibetans. Okay, what's your good name?
Pema.
Sorry?
What, what's your name?
Mahesh.
Mahesh sir, namaste.
Namaste. Super.
Hindi bhi aata hai aapko? Humko.
Okay, अच्छा है, super.
Yeah. Where you guys come from?
आप क्या करेंगे इधर? I am from Bangalore.
Bangalore, okay. All right.
हाँ, you know Kannada?
Uh, Jasti, Salfa, Salfa. Salfa, Salfa. Jasti.
Yeah, you have, you have to learn that because you are staying in this state and you have to learn that all uh, language.
Ah, yeah, yeah, I know. I'll, I'll try. I'll, I'll get it better.
Okay, nice to meet you.
Yeah, same here. Take care. Enjoy.
Mahesh, Kannada ಬರುತ್ತಾ ನಿಮಗೆ?
Oh, ಸ್ವಲ್ಪ ಸ್ವಲ್ಪ
Okay, nice.
So where came from? Bangalore.
What it is? It is a temple of yours?
This is not a temple.
Then?
Temple, this is monastery.
Okay.
This is monastery, and especially this for is uh is a place name called Gurupura.
ಕ್ಯಾ?
This place name called Gurupura.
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 Gurupura, yes. So, so it's a Tibetan settlement, refugee settlement.
ಹಾಂ, yeah. What it means? Okay.
This one is. So largest one is Bylakuppe.
Yeah, now I'll go there. Okay.
Okay, that's a very big, big.
You'll what you'll come every day here and what you'll do here?
Yes, just morning prayer and for peace mind, peaceful, relax.
Okay. Okay.
Nobody can disturb us.
Okay.
Yes.
Can ಇಲ್ಲಿ ಅವರು ಯಾವಾಗಲೂ ಬರೋದು, ಇಲ್ಲಿ ಅವರು ಪ್ರೇ ಮಾಡೋದಕ್ಕೆ, ಪೀಸ್ಫುಲ್ ಆಗಿರೋದಕ್ಕೆ. ಸೊ ಇಲ್ಲಿ ಬಂದು ಪ್ರೇ ಮಾಡಿ ನಾವು ದೇವಸ್ಥಾನಕ್ಕೆ ಹೆಂಗೆ ಹೋಗ್ತೀರೋ ಅವರು ಇಲ್ಲಿ ಆ ಥರ ಬರ್ತಾರೆ.
ನೋಡಿ, ಇವ್ರದ್ದು ಮನೆ ಇದು, ಹೆಂಗಿದೆ ಅವ್ರ ಮನೆ. ಹಿಂಗೆ ಹೋಗ್ತಾ ಇದ್ದೆ, ಇಲ್ಲೇನೋ ಸೌಂಡ್ ಬರ್ತಾಯಿತ್ತು, ಹೋಗೋದ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀನಿ, ಗೊತ್ತಿಲ್ಲ.
ಚಿಕ್ಕಲಾಮ, ಚೋಟಾಲಾಮ ಅಂತಾರೆ.
ಚೌಟಲಾಮ ಅಂತಾರೆ. ಆಮೇಲೆ ಇನ್ನೊಂದು ಹೆಸರು ಹೇಳಿದ್ರಲ್ಲ, ಏನು
ಟಿಬೆಟ್ ಭಾಷೆಯಲ್ಲಿ ಜೊಂಗಚುದಿ ಅಂತಾರೆ. ಜೊಂಗಚುದಿ.
ಜಂಗಚುದಿ ಏನಂಗಂದರೆ ಅವ್ರ ಭಾಷೆಯಲ್ಲಿ?
ಹಾಂ, ಅದೇ ಅವ್ರ ಭಾಷೆಲಿ ಚಿಕ್ಕದು ಒಂದು ಚಿಕ್ಕಲಾಮ ಅಂತ.
ಅವ್ರ ಭಾಷೆಲಿ ಅಂದರೆ ಅವ್ರ ಭಾಷೆ ಚಿಕ್ಲಮ್ಮ ಅಂತ.
ಹಾಂ, ಓಕೆ.
ಅವ್ರ ಭಾಷೆ ಅದು. ನಾವು ಚಿಕ್ಲಮ್ಮ ಅಂತೀವಿ, ನಮಗೆ ಚಿಕ್ಲಮ್ಮ ದೊಡ್ಡ ದೊಡ್ಡಲಮ್ಮ.
ಅಲ್ಲಿರೋದು ದೊಡ್ಡಲಾಮ.
ಅದು ದೊಡ್ಡಲಾಮ. ಸೇರ ಹಾಂ ಸೇರಲಾಮ ಅಂತಾರೆ.
ಹಾಂ
ದೊಡ್ಡಲಾಮ ಅಂತ, ದೊಡ್ಡಲಾಮ ಅಂತ ನಾವು ಅಂತೀವಿ.
ಹಾಂ,
ಅವರು
ಇಲ್ಲೆಲ್ಲರೂ ಅವರೇ ಇರೋದು, ಅವರೇ ಜನ ಇರೋದಾ?
ಎಲ್ಲ ಅವರೇ,
ಎಲ್ಲ ಫುಲ್ ಆಲ್ಮೋಸ್ಟ್ ಎಲ್ಲ ಅವರೇ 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 ಆಲ್ಮೋಸ್ಟು.
ಹ್ಞೂ,
ಎಲ್ಲ ಇಲ್ಲೆಲ್ಲ ಅವರೇ ಇರೋದು.
ಇಲ್ಲಿಗಿಂತ ಬ್ಯಾಲ್ಕುಪೇಸ್ ಇನ್ನೂ ಜಾಸ್ತಿ ಅವರೇ.
ಆ ಬಯಲ್ಕುಪ್ಪೆ ಗೊತ್ತು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬಂದ್ಬಿಟ್ಟು ಯಾರು ಬೇಕಾದ್ರೂ ಲೆವೆನ್ ಟು ಸಿಕ್ಸ್ ಮಂತ್ಸಲ್ಲಿ ಟಿಬೆಟಿಯನ್ ಲ್ಯಾಂಗ್ವೇಜ್ನ ಕಲಿಬೋದಂತೆ. ಇಲ್ಲಿ ಸಿಕ್ಸ್ ಮಂತ್ಸ್ ಕೋರ್ಸ್ ಇದೆ. ಯಾರಿಗಾದ್ರು ಟಿಬೆಟಿಯನ್ ಕಲಿಬೇಕು ಅಂತ ಆಸೆ ಇದ್ದರೆ ಇಲ್ಲಿ ಬಂದು ಜಾಯಿನ್ ಆಗ್ಬೋದು. ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೋಡಿ, ಇದು ಇದು ಹಾಸ್ಪಿಟಲ್ ಅಂತ, ಇದು ಹೆಲ್ತಿ ಕ್ಲಿನಿಕ್ ಅಂತ ಹಾಕಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಇಲ್ಲಿ. ಅದಕ್ಕೆ ನೋಡಿ ಇವ್ರದ್ದು ಮೆಡಿಕೇಷನ್ಸ್ ಬಂದರೆ ಬೇಗ ಕ್ಯೂರ್ ಆಗ್ತಾರೆ ಅಂತ ಹೇಳ್ತಾರಲ್ಲ, ನೋಡಿ ಸಖತ್ತಾಗಿದೆ. ಕಂಪ್ಲೀಟ್ ನೇಚರೆಲ್ಲ ಈ ನೇಚರಲ್ಲಿ ಫುಲ್ಲು ಏನು ಆವರಿಸ್ಕೊಂಡಿರೋದು ಈ ಕ್ಲಿನಿಕ್. Welcome to Dodlama. ನೋಡಿ, ಇದು ಕಂಚನ್ ಕೆಫೆ, ಕಂಚನ್ ಕೆಫೆ. ಹೇಳೋ ಸ್ವಲ್ಪ ಪ್ರೊನೌನ್ಸಿಯೇಷನೇ ಸ್ವಲ್ಪ ಕಷ್ಟ. ನೋಡಿ ಹೆಂಗಿದೆ ನೋಡಿ. ಇವರು ಬರೀ ಫ್ರೂಟ್ಸನ್ನೇ ಫುಲ್ ಆರ್ಗ್ಯಾನಿಕಾಗಿ ತಿಂತಾರೆ ಇವರು. ನಮ್ಮ ಥರ ಏನಂತ ತಿನ್ನಲ್ಲ. ನೋಡಿ ಪಿಜ್ಜಾಸ್ ಅಂತೆ. ಫುಲ್ ಕಂಪ್ಲೀಟ್ಲಿ ಅಮೇರಿಕನ್ಸ್ ಇವರಲ್ಲ, ಲೈಕ್ ಇಂಡಿಯನ್ ಫುಡ್ಸ್ ಥರ ಅಲ್ಲ, ಇವ್ರದ್ದು ಡಿಫ್ರೆಂಟಾಗಿರುತ್ತೆ ಅಮೇರಿಕನ್ಸ್ ಥರನೇ ಇದೇ ಥರ.
हमको कस्टमर लोगों रेटिंग बहुत अच्छा है, ऐसा लिखे हुए।
ಓ ಇಲ್ಲಿ ನೋಡಿ, ಇಲ್ಲಿ ಅವ್ರ ಕಸ್ಟಮರ್ಸ್ ಎಲ್ಲ ಇಲ್ಲಿ ರೇಟಿಂಗ್ಸ್ ಕೊಟ್ಟಿರೋದಂತೆ ಇದು. ಸಖತ್ತಾಗಿ ಕೊಟ್ಟಿದ್ದಾರೆ ಎಲ್ಲರೂ. ನೋಡಿ
ಚೆನ್ನಾಗಿದೆ, ಸೂಪರ್.
ಎಲ್ಲರೂ ಬನ್ನಿ ಇಲ್ಲಿ.
ಹಾಂ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ,
ಹಾಂ,
ಇದು ಓ ಸೂಪರ್, ಇದು ಸೂಪರ್.
ಎಲ್ಲ ಸೂಪರ್. ನೋಡಿ ಎಷ್ಟು ಸಖತ್ತಾಗಿದೆ ಕೆಫೆ. ಬನ್ನಿ ಇಲ್ಲಿ, ಈ ಕಡೆ ಹುಣಸೂರು ಕಡೆ ಬಂದಾಗ ಈ ಕಡೆ ಬಂದು ಟ್ರೈ ಮಾಡಿ. ಇಲ್ಲಿ ಸಖತ್ತಾಗಿದೆ ಪ್ಲೇಸು, ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಒಂದೊಳ್ಳೆ ವೀಕೆಂಡ್ ಚೆನ್ನಾಗಿರುತ್ತೆ. ಈ ಮೈಸೂರಿಂದ ಬಂದಿರೋರಿಗೆ, ಮಡಿಕೇರಿಗೆ ಹೋಗ್ತಿರೋರಿಗೆ ಎಲ್ಲರೂ ಇಲ್ಲಿ ಬಂದು ಒಂದ್ಸರಿ ಚಿಲ್ ಮಾಡ್ಕೊಂಡೋಗಿ. ಸಖತ್ತಾಗಿದೆ ಮಾತ್ರ ಪ್ಲೇಸು, ತುಂಬ ನೀಟ್ ಆ್ಯಂಡ್ ಹೈಜಿನಿಕ್ ಆಗಿದೆ ಮಾತ್ರ.
ನಾನು ಇವಾಗ ಈ ಕೆಫೆಲಿ ಒಂದು ಗಂಜನ್ ಕಾಫಿ ಆರ್ಡ್ರ್ ಮಾಡಿದ್ದೀನಿ. ಆಮೇಲೆ ಒಂದು ಲೆಮನ್ ಚೀಸ್ ಕೇಕ್ ಆರ್ಡ್ರ್ ಮಾಡಿದ್ದೀನಿ. ಬನ್ನಿ ಇದನ್ನು ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ತೀನಿ. ಚೆನ್ನಾಗಿದೆ ಪ್ಲೇಸ್ ಮಾತ್ರ, ಒಳ್ಳೆ ವೈಬ್ ಇದೆ. ಹೆಂಗಂತೇಳಿದ್ರೆ ಫುಲ್ಲು ಪೀಸ್ಫುಲ್ಲಾಗಿ, ಫುಲ್ ನೀಟಾಗಿ ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಈ ಕಡೆ ಹುಣಸೂರು ಕಡೆ ಬಂದಾಗ ಈ ಕಡೆ ಬರೋದನ್ನ ಮಿಸ್ ಮಾಡಲೇಬೇಡಿ. ನಾನು ಲೊಕೇಶನ್ನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸಖತ್ತಾಗಿದೆ. ನಿಮಗಂತೂ ಈಗ ಇಲ್ಲಿ ಬಂದರೆ ಕರ್ನಾಟಕದಲ್ಲಿದ್ದೀನಿ ಅಂತ ಅನ್ಸೋದೇ ಇಲ್ಲ ನಿಮಗೆ. ಒಂದು ಒಳ್ಳೆ ನಿಮಗೆ ಫಾರಿನ್ ಏನೋ ಫಾರಿನ್ ಕಂಟ್ರಿಗೆ ಹೋದಂಗೆ ಇರುತ್ತೆ ಇಲ್ಲಿ ಬಂದರೆ. ತುಂಬ ಡಿಸಿಪ್ಲಿನ್ ಆಗಿದ್ದಾರೆ ಜನ ಇಲ್ಲಿ. ಬನ್ನಿ ಎಲ್ಲರೂ, ಚೆನ್ನಾಗಿರುತ್ತೆ. ಈ ಬಂದಾಗ ಇಲ್ಲಿ ಕೆಫೆಲಿ ಬಂದು ಊಟ ಮಾಡಿಕೊಂಡು ಹೋಗಿ. ಆಮೇಲೆ ಇಲ್ಲೆಲ್ಲ ಚೆನ್ನಾಗಿದೆ, ಅವ್ರದ್ದು ಬುದ್ಧಿಸ್ಟು ಟೆಂಪಲ್ ಥರ ಚೆನ್ನಾಗಿದೆ. ಬನ್ನಿ ನೋಡ್ಕೊಂಡೋಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ಇದನ್ನು ಫಿನಿಷ್ ಮಾಡಿಬಿಟ್ಟು. ನೋಡಿದ್ರಲ್ಲ ಶಿವ ಹೆಂಗಿತ್ತು ಈ ಒಂದು ಏನೋ ಟಿಬೆಟ್ ವಿಲೇಜ್ನ ಒಂದು ವ್ಲಾಗ್ ಹೆಂಗಿತ್ತು ಅಂತ. ನನಗಂತೂ ಸಖತ್ತು ಖುಷಿ ಆಗ್ತಾಯಿದೆ ಈ ಪ್ಲೇಸಿಗೆ ಬಂದು. ನಾನು ಬಂದಿರೋದಕ್ಕಿಂತ ನಿಮ್ಮನ್ನೆಲ್ಲ ಕರ್ಕೊಂಬಂದಿನಲ್ಲ, ಅದು ಇನ್ನೂ ಖುಷಿ ಆಗ್ತಾಯಿದೆ ನನಗೆ ಮಾತ್ರ. ಸಖತ್ತಾಗಿದೆ ಪ್ಲೇಸು. ಈ ಕಡೆ ಯಾರಾದರೂ ನೆಕ್ಸ್ಟ್ ಟೈಮ್ ಈ ಕಡೆ ಬಂದಾಗ ಈ ಕಡೆ ಒಂದು ಒಳ್ಳೆ ಪೀಸ್ಫುಲ್ ಜಾಗ ಬೇಕು ಅಂತೇಳಿದ್ರೆ ಇಲ್ಲಿಗೆ ಬನ್ನಿ, ಇಲ್ಲಿಗೆ ಸಖತ್ತಾಗಿದೆ. ಹಿಂಗೆ ಹೋಗ್ತಾ ಇದ್ದೆ, ಇಲ್ಲಿ ಒಂದು ಕಡೆ ಜಾಗ ಚೆನ್ನಾಗಿತ್ತು ನೋಡೋಣ ಅಂತ ಬಂದೆ. ಅಣ್ಣ ನೋಡ್ರೆ ಊಟ ಮಾಡೋಂತ ಊಟ ಕೊಟ್ಟಿದ್ದಾರೆ ನೋಡಿ ಅಣ್ಣ, ತುಂಬ thanks ಅಣ್ಣ ಊಟ ಕೊಟ್ಟಿದ್ದಕ್ಕೆ. ನಿಮ್ಮ ಹೆಸರಣ್ಣ? ಜಗದೀಶ್ ಅಂತ. ನೋಡಿ ಹಿಂದ್ಗಡೆ ಪ್ಲೇಸ್ ನೋಡಿ ಸಖತ್ತಾಗಿದೆ. ನೋಡೋಣ ಅಂತ ಬಂದರೆ ಇಲ್ಲಿ ಊಟ ಮಾಡೋಕೆ ಕೂರ್ಸಿದ್ದಾರೆ, ತುಂಬ ಖುಷಿ ಆಗ್ತಾಯಿದೆ. ಬನ್ನಿ ಆಮೇಲೆ ಸಿಗ್ತೀನಿ ಊಟ ಮಾಡಿ ನಿಮಗೆ. ನೋಡಿದ್ರಲ್ಲ ಇವತ್ತು ಈ ಟಿಬೆಟಿನ್ ಕಾಲೋನಿನ ಫುಲ್ explore ಮಾಡಿದ್ದೀನಿ. explore ಮಾಡಿ ಎಲ್ಲ ಫುಲ್ಲು ಎಲ್ಲ explore ಮಾಡಿ ಎಲ್ಲ ತೋರಿಸಿದ್ದೀನಿ ನಿಮಗೆ. ಸೊ ಏನಪ್ಪ ಅಂತ ಹೇಳಿದ್ರೆ ಇವತ್ತು ಇಲ್ಲೇ ಸ್ಟೇ ಮಾಡ್ತಾಯಿದ್ದೀನಿ. ಇಲ್ಲಿಂದ ಅಲ್ಲಿಂದ ಟಿಬೆಟಿಯನ್ ಫ್ಯಾಮಿಲಿಯಿಂದ ಒಂದು ಟೂ ತ್ರೀ ಕಿಲೋಮೀಟರ್ಸು. ನೋಡಿ ಇವ್ರ ಮನೇಲಿ ಇವತ್ತು ಸ್ಟೇ ಮಾಡ್ತಾ ಇರೋದು ನಾನು. ಇವಾಗ ಮನೆ ಅಂತ ಹೇಳಿದ್ರೆ ಗೊತ್ತಿಲ್ಲ, ಇನ್ನೂ ಮಳೆ ಬರೋ ಹತ್ರ ಇಲ್ಲಾಂದರೆ ಇಲ್ಲೇ ಕ್ಯಾಂಪ್ ಮಾಡ್ತೀನಿ. ಮಳೆ ಬಂದರೆ ಮನೆ ಒಳಗೆ ಹೋಗಿ ಸ್ಟೇ ಮಾಡಬೇಕು. ನೋಡೋಣ ಹಿಂಗಿದೆ ಅಂತ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೈನಿಂಗ್ ಆಫ್ ಫ್ರಮ್ ಹುಣಸೂರ್. ಸಿಗೋಣ ಮತ್ತೆ ಇನ್ನೊಂದು ವೀಡಿಯೋಲಿ. ಬಾಯ್.